ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ರಾಜ್ಯದಲ್ಲಿ ರಾಜ, ಅವನು ಒಂದಿನ ಕೋರ್ಟಲ್ಲಿ ಅನೌನ್ಸ್ ಮಾಡ್ದ, ಜನಗಳು ಯಾಕಾಗಿ ಬಹಳ ದುಃಖದಲ್ಲಿರ್ತಾರೆ ನಂಬರ್ ಒಂದು. ಎರಡನೇದು, ಈ ಕೆಟ್ಟ ಕೆಲಸ ಎಲ್ಲ ಮಾಡ್ತಾರಲ್ಲ, ಸುಮ್ಮನೆ ಕಳ್ತನ ಸುಲಿಗೆ ಎಲ್ಲ ಯಾತಕ್ಕೋಸ್ಕರ ಮಾಡ್ತಾರೆ ಅವರು, ಅವಶ್ಯಕತೆ ಇಲ್ಲದೇ ಇದ್ರು. ಇದು ಎರಡಕ್ಕೆ ಯಾರು ಉತ್ತರ ಹೇಳ್ತೀರೋ ಅವ್ರಿಗೆ ನನ್ನ ಅರ್ಧ ರಾಜ್ಯ ಕೊಟ್ಬಿಡ್ತೀನಿ. ಸರಿ, ಆ ಕೋರ್ಟಲ್ಲಿ ಒಬ್ಬ ಮಿನಿಸ್ಟ್ರು, ಆ ಮಿನಿಸ್ಟ್ರಿಗೆ ಏನಾದರೂ ಮಾಡಿ ಅರ್ಧ ರಾಜ್ಯ ನಾನು ತೊಗೊಂಡ್ಬಿಡ್ಬೇಕು ಅಂತ ಆಸೆ. ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ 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 ಹೋಗ್ತಾನೆ, ಉತ್ತರ ಸಿಗಲ್ಲ. ಒಂದು ಕಡೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಯೋಚನೆ ಮಾಡ್ತಾ ಇದ್ದರೆ ಒಬ್ಬ ಅಜ್ಜಿ, ಹಣ್ಣಣ್ಣು ಮುದುಕಿ, ಭಿಕ್ಷುಕಿ, ಭಿಕ್ಷೆ ಬೇಡವಳು ಹತ್ರ ಬಂದು ಕೇಳಿದ್ಲ, ಅಲ್ಲಪ್ಪ ಯಾಕೆ ಈ ಥರ ಕೂತಿದ್ಯಾ, ಏನಾಯ್ತು ನಿನಗೆ? ಇವನು ಹೇಳ್ದ, ಇಲ್ಲ ಇಲ್ಲ, ರಾಜ ಹೇಳ್ದ ಅರ್ಧ ರಾಜ್ಯ ಕೊಡ್ತೀನಿ ಇದಕ್ಕೆಲ್ಲ ಉತ್ತರ ಕೊಟ್ಟರೆ ಅಂತ, ಉತ್ತರ ಹುಡುಕ್ತಾ ಇದ್ದೀನಿ, ಏನಾದರೂ ಮಾಡಿ ಅರ್ಧ ರಾಜ್ಯ ತಗೋಬೇಕು ನಾನು. ಸರಿ, ಅಜ್ಜಿ ಹೇಳಿದ್ಲು, ಏ ಇಷ್ಟೇ ತಾನೇ, ಇದಕ್ಕೆ ಉತ್ತರ ನಾನು ಹೇಳ್ತೀನಿ ಬಿಡು, ಆದರೆ ಒಂದೇ ಒಂದು ಕಂಡೀಷನ್ ಅಂದರೆ ಒಂದು 4 ದಿನ ನೀನು ನಾನು ಹೇಳ್ದಂಗೆ ಕೇಳಬೇಕು. ಇವನು ಹೇಳ್ದ, ಅಯ್ಯೋ ನಂಗೆ ಅರ್ಧ ರಾಜ್ಯ ಬರುತ್ತೆ, ನೀನು ಹೇಳ್ದಂಗೆ ಕೇಳ್ತೀನಿ, ಏನು ಮಾಡ್ಬೇಕು ಹೇಳೋ. ಸರಿ, ಅಜ್ಜಿ ಅಂದ್ಲು, ಮೊದಲು ಈ ಬಟ್ಟೆ ಎಲ್ಲ ತೆಗೆದುಬಿಡು ನೀನು, ಮಿನಿಸ್ಟರ್ ಬಟ್ಟೆ ಎಲ್ಲ ತೆಗೆದುಬಿಡು, ಮಂತ್ರಿದು ಹರಿದೋಗಿರೋ ಬಟ್ಟೆ ಹಾಕೋ, ಅವಾಗಲೇ ನಾನು ಉತ್ತರ ಹೇಳೋದು. ಸರಿ, ಇವನು ಹರಿದೋಗಿರೋ ಬಟ್ಟೆ ಹಾಕ್ಕೊಂಡ. ನೆಕ್ಸ್ಟ್ ಡೇ ಅಜ್ಜಿ ಆ ಭಿಕ್ಷಾ ಪಾತ್ರೆ ಕೊಟ್ಬಿಟ್ಲು ಕೈಲಿ, ನೀನೇ ಭಿಕ್ಷೆ ಬೇಡ್ಕೊಂಬ. ಇವನಿಂದ ನಾನು ಭಿಕ್ಷೆ ಬಿಡಬೇಕಾ? ಇವಳು ನಿಂಗೆ ಅರ್ಧ ರಾಜ್ಯ ಬೇಕೋ ಬೇಡವಾ? ಸರಿ, ಇವನೇನು ಮಾಡ್ದ, ಪಾಪ ಎಲ್ಲ ಭಿಕ್ಷೆ ಬೇಡ್ಕೊಂಬಂದ. ಬಂದಮೇಲೆ ಅಜ್ಜಿ ಹೇಳಿದ್ಲು, ಆ ಅನ್ನ ಭಿಕ್ಷೆ ಬೇಡ್ಕೊಂತಂದಿದೆಯಲ್ಲ ತಿನ್ನು ನೀನು. ಸರಿ, ಇವನಂದ, ಅಲ್ಲಲ್ಲ ನಾನು ಮಿನಿಸ್ಟ್ರು, ಎಂಥ ಒಳ್ಳೆ ಊಟ ಮಾಡೋ ನಾವು, ನೀನು ಈ ಭಿಕ್ಷೆ ಬೇಡಿ ತಿನ್ನು ಅಂತೀಯಲ್ಲ. ಅಜ್ಜಿ ಹೇಳಿದ್ಲು, ನೋಡಪ್ಪ ನೀವು ಉತ್ತರ ಬೇಕು, ಅರ್ಧ ರಾಜ್ಯ ಬೇಕು ಅಂದರೆ ನೀನು ತಿನ್ಬೇಕಪ್ಪ, ಇನ್ನೇನು ಮಾಡೋಕ್ಕಾಗಲ್ಲ. ತಿಂತಾನೆ. ನೆಕ್ಸ್ಟ್ ಡೇ ಬರುತ್ತೆ, ಇನ್ನೂ ಕಷ್ಟದ್ದು. ಅಜ್ಜಿ ಏನು ಮಾಡ್ತು ಅಂತಂದರೆ, ಆ ಭಿಕ್ಷೆ ಬೇಡಿ ತಂದಿದ್ನಲ್ಲ ಇನ್ನು, ಆ ಅನ್ನ ಅರ್ಧ ತಿಂದು ಮಿಕ್ಕಿದ ಅರ್ಧ ಎಂಜಲು ಈ ಮಿನಿಸ್ಟ್ರಿಗೆ ಕೊಟ್ಲು. ಇದನ್ನು ನೀನು ತಿನ್ನು, ಇದು ನೀನು ತಿಂದರೆ ಮಾತ್ರ ನಾನು ನಿನಗೆ ಹೇಳ್ತೀನಿ ಉತ್ತರ. ಇವನಿಗೆ ತುಂಬ ಕೋಪ ಬಂತು. ಹೇಳ್ದ, ಏ ಅಜ್ಜಿ ಏನು ಮಾತಾಡ್ತಾ ಇದೀಯ ನೀನು, ನಾನು ಎಂಥ ಒಳ್ಳೆ ಮಿನಿಸ್ಟ್ರು ಗೊತ್ತಾ, ಎಂಥ ಒಳ್ಳೆ ಮಂತ್ರಿ ಗೊತ್ತಾ, ಈ ಥರ ಮಾಡ್ತಾ ಇದೆಯಲ್ಲ ನೀನು. ಅಜ್ಜಿ ಹೇಳೋದು, ನೋಡಪ್ಪ ನಿಂಗೆ ಅರ್ಧ ರಾಜ್ಯ ಬೇಕು ಅಂದ್ರೆ ತಿನ್ನಪ್ಪ. ಇವನು ತಗೊಂಡ ಆ ಎಂಜಲನ್ನು ಇನ್ನೇನು ತಿನ್ನಬೇಕು, ಅಜ್ಜಿ ತಕ್ಷಣ ನಿಲ್ಸು ನಿಲ್ಸು, ತಿನ್ನಬೇಡ, ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಹೇಳಿದ್ದೀನಿ ಅನಿಸುತ್ತೆ ನಾನು. ಇವನು ಕೇಳಿದೆ, ಏನು ಉತ್ತರ? ನಿಂಗೆ ಗೊತ್ತಾಯ್ತಲ್ಲ, ನೀನು ಒಬ್ಬ ಎಷ್ಟು ಮರ್ಯಾದೆ ಇರುವಂತಹ ಶ್ರೀಮಂತನಾದ ಮಂತ್ರಿ, ಮಿನಿಸ್ಟ್ರು, ಆದರೆ ಈ 2-3 ದಿನ ಏನಾದೆ ಹೇಳೋ, ನೀನು ಭಿಕ್ಷುಕ ಆಗ್ಬಿಟ್ಟೆ, ಭಿಕ್ಷೆ ಬೇಡಕ್ಕೆ ಶುರು ಮಾಡಿದೆ, ಹರಿದೋಗಿರೋ ಬಟ್ಟೆ ಹಾಕ್ಕೊಂಡೆ, ಕೊನೆಗೆ ನನ್ನ ಎಂಜಲನ್ನು ತಿನ್ನೋದಕ್ಕೂ ರೆಡಿ ಆಗ್ಬಿಟ್ಟೆ ನೀನು, ಒಬ್ಬ ಭಿಕ್ಷುಕ ಎಂಜಲನ್ನು. ಯಾಕೆ? ಅರ್ಧ ರಾಜ್ಯ ಸಿಗತ್ತೆ ಅನ್ನೋ ಆಸೆನಲ್ಲಿ ಅಲ್ವಾ, ಅಷ್ಟೆ. ಆದ್ದರಿಂದ ರಾಜ ಕೇಳಿದ ಎರಡು ಪ್ರಶ್ನೆಗೂ ಒಂದೇ ಉತ್ತರ. ಜನಗಳು ಯಾಕೆ ದುಃಖದಲ್ಲಿರ್ತಾರೆ ಅಂದರೆ ಯಾವಾಗಲೂ ಆಸೆಯಲ್ಲೇ ಮುಳುಗ್ಬಿಟ್ಟಿರ್ತಾರೆ, ದುರಾಸೆಯಲ್ಲಿ ಮುಳುಗ್ಬಿಟ್ಟಿರ್ತಾರೆ. ನಂಗೆ ಅದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು ಅಂತ ಯಾವಾಗಲೂ ದುಃಖದಲ್ಲಿರ್ತಾರೆ. ಯಾಕೆ ಬರೀ ಕೆಟ್ಟ ಕೆಲಸನೇ ಮಾಡೋಕೆ ಹೋಗ್ತಾರೆ ಅಂದರೆ ಅದಕ್ಕೂ ಆಸೆನೇ, ನನಗೆ ಅದು ಬೇಕು ಇದು ಬೇಕು ಅಂತ. ಆ ಏನನ್ನಾದರೂ ಪಡ್ಕೊಳ್ಳುವ ಧಾವಂತದಲ್ಲಿ, ದುರಾಸೆನಲ್ಲಿ ಅವರು ಏನು ಮಾಡೋಕ್ಕೂ ತಯಾರಾಗಿರ್ತಾರೆ. ಆದ್ದರಿಂದ ಮೊದಲು ಆಸೆಯನ್ನು ನಿಗ್ರಹಿಸ್ಕೊಳ್ಳಿ. ನಿಗ್ರಹಿಸ್ಕೊಂಡಾಗ ಸಂತೋಷನೂ ಸಿಗುತ್ತೆ, ಮನಸ್ಸು ಈ ಕೆಟ್ಟ ಕೆಲಸ ಮಾಡೋ ಕಡೆ ಹೋಗೋದು ಇಲ್ಲ ಅಂತ ಹೇಳಿದ್ಲು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಈ ಕತೆ. Thank you so much for listening. Thank you.